ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ.
ನೀ ಇದನ್ನ ನಾನು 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 ಮಿಸ್ತ್ರಿ ಮಾಡ್ತೀನಿ.
ಸೊ ಇವತ್ತು ಆರನೇ ದಿನದ ನವರಾತ್ರಿ ಪೂಜೆ ಆಗಿರೋದ್ರಿಂದ ನಾನು ಬೆಳಗ್ಗೆ ಮೂರುವರೆಗೆ ಎದ್ಬಿಟ್ಟಿದ್ದೆ.
ನಾನು ಮಾಡು. ನಾನು ಫಸ್ಟ್ ನಾನು ನಾನು ಫಸ್ಟ್ ನಾನು
ಎದ್ದು ಮನೆಯೆಲ್ಲ ಸಾರಿಸಿ ಗುಡಿಸಿ ನೆಲ ಎಲ್ಲ ಒರೆಸ್ಕೊಂಡು ಸ್ನಾನ ಮಾಡಿ ಇವಾಗ ಬಾಗಿಲು ಪೂಜೆಯನ್ನು ಮಾಡ್ಕೋತಾ ಇದ್ದೀನಿ.
ಆಮೇಲೆ ನೀನು ತಡಿ ತಡಿ ತಡಿ, ಆನ್ ಮಾಡಿ
ಬಾಗಿಲು ಪೂಜೆ ಒಂದು ಮಾಡಿಬಿಟ್ಟು ದೀಪ ಹಚ್ಚಿ ಹಂಗೆ ಬನ್ನಿ ಗಿಡಕ್ಕೆ ಹೋಗಿರ್ತೀನಿ. ಬನ್ನಿ ಗಿಡ ಪೂಜೆ ಎಲ್ಲ ಮಾಡ್ಕೊಂಡು ಬಂದಮೇಲೆ ನಾನು ಮನೇಲಿ ಪೂಜೆ ಮಾಡ್ಕೋತೀನಿ, ಯಾಕಂದರೆ ಟೈಮ್ ಆಗುತ್ತಲ್ಲ, ಹಾಗಾಗಿ ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ವಿ.
ಕೊಡಿ, ಆಫ್ ಮಾಡಿ. ಮಾಡ. ಈ ಕಡೆ ಮಾಡು, ಈ ಕಡೆ. ಏಯ್ ಮಾಡಿ ಆನ್ ಆಗೈತೆ ನೋಡಲ್ಲಿ. ಅಷ್ಟು ಮಾಡ್ಬೇಡ,
ಇಲ್ಲೇ ನಮ್ಮ ಮನೆ ಮುಂದ್ಗಡೆನೇ ಇರೋದ್ರಿಂದ ಹತ್ರ ಆಗುತ್ತೆ.
ಮಾಡು.
ಬೇಗನೆ ಮೂರುವರೆಗೆ ಎದ್ಬಿಟ್ರೆ ಬೇಗ ಅಷ್ಟು ಗಲಾಟೆ ಇರೋದಿಲ್ಲ ಅಂತೇಳ್ಬಿಟ್ಟು ಮೂರುವರೆ ಆಗಿತ್ತು ಫ್ರೆಂಡ್ಸ್ ಟೈಮು.
ಸುಡೋದಿಲ್ಲ, ಮಾಡಿ ನೀನು ಫಸ್ಟ್.
ನೋಡಿ, ಮೂರುವರೆ ಆಗಿದೆ.
ಹ್ಞೂ
ಹೊರಟಿದ್ವಿ. ಈ ಥರ ಎಲ್ಲ ಪೂಜೆ. ಅಲ್ಲಿ ಬನ್ನಿ ಗಿಡದ ಮುಂದ್ಗಡೆ ದುರ್ಗಮ್ಮನ ದೇವ್ ಫೋಟೋ ಇಟ್ಟಿದ್ದರು.
ತಡಿ ತಡಿ. ಹ್ಞೂ ಕಡೆ ಮಾಡು.
ಅದಕ್ಕೆ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡ್ಕೊಂಡ್ವಿ. ನಾನೀಗ ಒಂದು ಐದು ವರ್ಷ ಆಯಿತು ಈ ಬನ್ನಿ ಗಿಡದ ಪೂಜೆ ಮಾಡ್ತಾಯಿದ್ದೀನಿ.
ಆ ಕಡೆ ಮಾಡ, ಇದು ಮಾಡು.
ಹೀಗೆ ಕಂಟಿನ್ಯೂ ಆಗಿ ಮಾಡ್ಕೋತಾ ಹೋಗ್ತೀನಿ.
ಹ್ಞೂ ಈ ಕಡೆ ಮಾಡು. ಈ ಕಡೆ ತೆಗಿ.
ಈ ಥರ ಈ ಥರ ಸಿಂಪಲಾಗೆಲ್ಲ ಪೂಜೆ ಮಾಡಿಕೊಂಡು ಮತ್ತು ಮನೆಯಲ್ಲೆಲ್ಲ ಬಂದು ಪೂಜೆ ಎಲ್ಲ ಮಾಡೋಷ್ಟರಲ್ಲಿ ಐದೂವರೆ ಆರು ಗಂಟೆ ಆಗೋ ಆಗೋಗಿತ್ತು ಫ್ರೆಂಡ್ಸ್.
ಏ ತಡಿ, ವಯರ್ ಐತೆ ವಯರ್. ಈ ಕಡೆ ಬಾ, ಮಾಡು.
ಇವತ್ತು ಮಂಗಳವಾರ ಅಲ್ವಾ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಫ್ರೆಂಡ್ಸ್ ಪೂಜೆ.
ಆತ ಆಫ್ ಮಾಡ,
ಸೊ ಹೇಗಾಗಿದೆ
ಆಫ್ ಮಾಡ್ತೀನಿ. ಏ ಸುಟ್ಟಿಲ್ಲ ಏನಾಗಿಲ್ಲ. ಏ ಹಂಗೆ ಮಾಡ್ಕೊಂತಲ್ಲೇ.
ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಲಾಗ್.
ತಡಿಲೇ, ಹಿಂಗೆ ಬೈ.
ಬಾಯ್.